ನಮ್ಮೂರಲ್ಲಿ ನಮ್ಗೆ ಸೈಟ್ ಇಲ್ಲ, ಮನೆ ಇಲ್ಲ, ದಾರಿ ಬೇಕು, ಚರಂಡಿ ಆಗ್ಬೇಕು, ದೇವಸ್ಥಾನ ಆಗ್ಬೇಕು, ಸಮುದಾಯ ಭವನ ಆಗ್ಬೇಕು. ಯಾರು ಬಡವರು ಹರಿದ್ದಾರೆ ಅವರೆಲ್ಲರೂ ಕೂಡ ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಯಾರಿಗೆ ಜಾಗ ಇಲ್ಲ, ಒಂದು ಹೊಸ ನಗರವನ್ನೇ ಸೃಷ್ಟಿ ಮಾಡಿ ನಾವೀಗ ಸೈಟ್ ಹಂಚುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ಚನ್ನಪಟ್ಟಣಕ್ಕೆ ಕಾಂಗ್ರೆಸ್ ಬಂಪರ್ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರೆ ಯೋಜನೆಗಳನ್ನಲ್ಲ, ಮನೆಗಳನ್ನೇ ಕೊಡುವ ಮುಖಾಂತರ, ನೂರಾರು ಕೋಟಿ ಯೋಜನೆಗಳನ್ನ ಕೊಡುವ ಮುಖಾಂತರ ಮತಗಳಿಗೆ ಕನ್ನ ಹಾಕ್ತಾ ಇದ್ರೆ ಬಿಜೆಪಿ jds ಮೈತ್ರಿ ಟಿಕೆಟ್ ಅನ್ನೇ ಫೈನಲ್ ಮಾಡೋಕ್ಕಾಗದೆ ಹಿಂದೆ ಬಿದ್ದಿದೆ. ಹಾಗಾದ್ರೆ ಈಗ ನಡೀತಾ ಇರೋದೇನು? ಅಸಲಿಗೆ d k shivakumar ಹಾಕಿರುವಂತ ಮಾಸ್ಟರ್ ಪ್ಲಾನ್ ಏನು? ಎಚ್ ಡಿ ಕುಮಾರಸ್ವಾಮಿ ಎಲ್ಲಿ ಎಡವುತ್ತಾ ಇದ್ದಾರೆ? c p yogeshwar ಕಾದು ಸೈಲೆಂಟ್ ಆಗಿದ್ರೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಕಾಡಿಸ್ತಾ ಇರೋದು ಯಾಕೆ? ಕಾಡಿಸ್ತಾ ಇರೋ ಎಚ್ ಡಿ ಕುಮಾರಸ್ವಾಮಿಯಿಂದ Channapatna J D S B J P ಮೈತ್ರಿಯ ಕೈ ತಪ್ಪುವಂತ ಸಾಧ್ಯತೆ ಇದೆಯಾ? ಯಾಕೆ ಈ ವಿಚಾರ ಈಗ ಅತ್ಯಂತ ಹೆಚ್ಚು ಪ್ರಸ್ತುತ ಆಗ್ತಾ ಇದೆ ಅಂದ್ರೆ, ಚನ್ನಪಟ್ಟಣವನ್ನು ಗೆದ್ಕೊಳ್ಳೇಬೇಕು ಅಂತ d k shivakumar ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ಇನ್ನು ಜಮೀರ್ ಅಹಮದ್ ಖಾನ್ ಬೇರೆ d k suresh ಅವ್ರನ್ನ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿ ಆಗ್ಸಿ ಅಂತ ಬೇರೆ ಬೇಡಿಕೆ ಇಟ್ಟಿದ್ದಾರೆ. ಚನ್ನಪಟ್ಟಣದಲ್ಲಿ ಅಲ್ಪಸಂಖ್ಯಾತ ಮತಗಳು ಬಹಳಷ್ಟಿವೆ, ಅವು ಎಚ್ ಡಿ ಕುಮಾರಸ್ವಾಮಿಯನ್ನ ಬಿಟ್ಟು ಹೋಗಿಲ್ಲ. ಚನ್ನಪಟ್ಟಣದಲ್ಲಿ ಎಂತ ಮುಸಲ್ಮಾನರು, ಬೇರೆ ಬೇರೆ ವರ್ಗದವರು ಎಚ್ ಡಿ ಕುಮಾರಸ್ವಾಮಿಯವ್ರನ್ನೇ ನಂಬ್ಕೊಂಡಿದ್ದಾರೆ, ಅವರಿಗೆ ಮತ ಹಾಕ್ತಾರೆ. ಆದ್ರೆ ಜಮೀರ್ ಹೇಳಿಕೆ ಕೊಟ್ಟ ಮೇಲೆ ಅಲ್ಪಸಂಖ್ಯಾತ ಮತಗಳು, ಜಮೀರ್ ಅವರು ಮುಸ್ಲಿಂ ನಾಯಕ, ಅಲ್ಪಸಂಖ್ಯಾತ ನಾಯಕನಾಗಿ ಬಹಳ ಬೆಳೀತಾ ಇರೋದ್ರಿಂದ ಕಾಂಗ್ರೆಸ್ ಕಡೆ ವಾಲುವ ಸಾಧ್ಯತೆಗಳು ಕೂಡ ಇದೆ. ಹೀಗಿರುವಾಗ d k suresh ಅಭ್ಯರ್ಥಿ ಮಾಡೋಣ ಅಂತಾನೆ d k shivakumar ಈ ರೀತಿಯ ಯೋಜನೆಗಳನ್ನ ನಾನೇ ಅಭ್ಯರ್ಥಿ, ನನಗೆ ಮತ ಹಾಕಿ ಅಂತ ಹೇಳಿ ಪದೇ ಪದೇ ಹೇಳ್ತಾ ಈಗ ಕೊಟ್ಟಿರುವಂತ ಯೋಜನೆಗಳನ್ನ ನೋಡಿದ್ರೆ ಇನ್ನೂರು ಕೋಟಿ ಯೋಜನೆಗಳನ್ನ ಚನ್ನಪಟ್ಟಣಕ್ಕೆ ಬಂಪರ್ ಆಗಿ ಘೋಷಣೆ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ಚುನಾವಣಾ ದಿನಾಂಕ ಘೋಷಣೆ ಆದ್ರೆ, ನೀತಿ ಸಂಹಿತೆ ಜಾರಿ ಆದ್ರೆ ಏನು ಕೊಡೋದಕ್ಕಾಗೋದಿಲ್ಲ, ಕೆಲವೇ ದಿನ ಇದೆ. ಆ ಕಾರಣಕ್ಕೆ d k shivakumar ಈಗಾಗಲೇ ಐನೂರು ಕೋಟಿ ರು ಯೋಜನೆಯನ್ನು ಘೋಷಣೆ ಮಾಡಿದ್ರು. ಈಗ ಇನ್ನೂರು ಕೋಟಿ ರುಗಳ ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ. ಒಂಬೈನೂರ ಐವತ್ನಾಲ್ಕು ವಸತಿ ರಹಿತರಿಗೆ ನಿವೇಶನಗಳನ್ನು ಹಂಚಿ ಆಗಿದೆ. ಅಂದ್ರೆ ಐದ್ ಸಾವಿರ ಮನೆಗಳನ್ನ ನಿರ್ಮಿಸಿ ಕೊಡೋದಾಗಿ ಕೂಡ d k shivakumar ಭರವಸೆಯನ್ನು ಕೊಟ್ಟಿದ್ದಾರೆ. ಇಷ್ಟು ವೇಗವಾಗಿ ಕಾಂಗ್ರೆಸ್ ಮುನ್ನುಗ್ತಾ ಇದೆ. ಆದ್ರೆ ಬಿಜೆಪಿ jds ಮಾತ್ರ ಇನ್ನೂ ಕೂಡ ಟಿಕೆಟ್ ಕೊಡೋಣವಾ ಬೇಡವಾ, ಸಿ ಪಿ ಯೋಗೀಶ್ವರ್ಗೆ ಟಿಕೆಟ್ ಕೊಡದೇ ಇದ್ರೆ ಮುಂದಿನ ಕತೆ ಏನು, ಇದನ್ನ ವಿಚಾರ ಮಾಡೋದ್ರಲ್ಲೇ ಇವರಿದ್ದಾರೆ. ಸಿ ಪಿ ಯೋಗೀಶ್ವರ್ಗೆ ಟಿಕೆಟ್ ತಪ್ಸೋಣ, ಹೇಗಾದ್ರೂ ಮಾಡಿ jds ಕಾರ್ಯಕರ್ತನಿಗೆ ಟಿಕೆಟ್ ಕೊಟ್ರೆ ಈ ಕ್ಷೇತ್ರ ನಮ್ಮ jds ಕೈಯಲ್ಲೇ ಉಳಿಯುತ್ತೆ. ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಆ ಟೆನ್ಷನ್ ಒಂದು ಇರಲೇಬೇಕು, ಇದ್ದೇ ಇರುತ್ತೆ. ಯಾಕಂದ್ರೆ ಸಿ ಪಿ ಯೋಗೇಶ್ವರ್ಗೆ ಜೆ ಡಿ ಎಸ್ ಚಿಹ್ನೆ ಅಡಿಯಲ್ಲೇ ಟಿಕೆಟ್ ಕೊಟ್ವಿ ಅಂತ ಇಟ್ಕೊಳ್ಳಿ, ಇದನ್ನ ನಾನು ಹಿಂದೆ ಕೂಡ ಹೇಳಿದ್ದೆ, ಇಟ್ಕೊಳ್ಳಿ. ಅವರು ಜೆ ಡಿ ಎಸ್ ಚಿಹ್ನೆ ಅಡಿನೇ ಗೆದ್ದು ಬಂದ್ರು ಅಂತ ಇಟ್ಕೊಳ್ಳಿ, ಆದರೂ ಗೆದ್ದು ಬಂದಿರೋದು ಸಿ ಪಿ ಯೋಗೇಶ್ವರೇ. C P Yogeshwar B J ಪಿಯವರು ಗೆದ್ದಿರೋದಷ್ಟೇ ಜೆ ಡಿ ಎಸ್ ಚಿಹ್ನೆ ಅಡಿಯಲ್ಲಿ. ಅವರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬಿಜೆಪಿ ಚಿಹ್ನೆಯಿಂದನೇ ನಿಂತ್ಕೋತೀನಿ ಅಂತ ಹೇಳಿದ್ರೆ ಮೈತ್ರಿ ಧರ್ಮವನ್ನ ಪಾಲಿಸಬೇಕಾಗತ್ತೆ, ಗೆದ್ದಿರೋ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕಾಗತ್ತೆ. ಜೆ ಡಿ ಎಸ್ ಚಿಹ್ನೆಯಲ್ಲಿ ಬೇಡ, ಬಿಜೆಪಿ ಚಿಹ್ನೆಯಲ್ಲಿ ಕೊಡಿ. ಉಳಿದಿದ್ ಬೇಕಾದ್ರೆ ನೀವು ಮಾಗಡಿ, ಕನಕಪುರ, ಆಮೇಲೆ ಉಳಿದಂಥ ವಿಧಾನಸಭಾ ರಾಮನಗರ, ಇದ್ರಲ್ಲಿ ಬೇಕಾದ್ರೆ ನೀವು ಜೆ ಡಿ ಎಸ್ ಚಿಹ್ನೆಯಲ್ಲೇ ನಿಂತ್ಕೊಳ್ಳಿ, ನಾವು ಬಿಜೆಪಿ ಬೆಂಬಲ ಕೊಡ್ತೀವಿ. ಚನ್ನಪಟ್ಟಣ ಒಂದಕ್ಕೆ ನಮ್ಮ ಸಿ ಪಿ ಯೋಗೇಶ್ವರ್ ಇದ್ದಾರೆ, ಮೂರು ಬಾರಿ ತೀರಾ ಹತ್ತಿರದಲ್ಲಿ ಸೋಲ್ತಾ ಇದ್ದಿದ್ದು ಕುಮಾರಸ್ವಾಮಿ ಅವ್ರ ಮುಂದೆ ಹತ್ತು ಇಪ್ಪತ್ತು ಸಾವಿರ ಮತಗಳ ಅಂತರದಲ್ಲಿ. ಅವರಿಗೆ ಹಾರ್ಡ್ ಕೋರ್ ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಮತಗಳಿದ್ದಾವೆ. ಅವರಿಗೆ ಇದೊಂದು ಕ್ಷೇತ್ರನ ಬಿಟ್ಕೊಡಿ ಅಂದ್ರೆ ಗೆದ್ದಿರೋ ಒಂದು ಕ್ಷೇತ್ರ ಕೂಡ ಬಿಜೆಪಿಯ ಪಾಲಾಗ್ಬಿಡುತ್ತೆ. ಈ ಒಂದು ಆತಂಕ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಇರೋದ್ರಿಂದಾನೇ ಜೆ ಡಿ ಎಸ್ ಅಭ್ಯರ್ಥಿ ನಿಲ್ಸೋಣ ಅಂತ ಹೇಳಿ ಅವರು ಕೊನೆ ಕ್ಷಣದಲ್ಲಿ ಕೂಡ ಇದೇ ತಯಾರಿಯಲ್ಲೇ ಇದ್ದಾರೆ. ಇನ್ನು nikhil kumaraswamy ನಿರಂತರವಾಗಿ ಚನ್ನಪಟ್ಟಣದ ಆದ್ಯಂತ ಜೆ ಡಿ ಎಸ್ ಕಾರ್ಯಕರ್ತರ ಸದಸ್ಯತ್ವ ಅಭಿಯಾನ, ಅವರನ್ನ ಸಂಘಟನೆ ಮಾಡ್ತಾ ಓಡಾಡ್ತಾ ಇದ್ದಾರೆ. ಇದು ನಾನು ಅಭ್ಯರ್ಥಿ ಆಗೋದೇ ಇಲ್ಲ, ನನಗೆ ಚನ್ನಪಟ್ಟಣ ಅಭ್ಯರ್ಥಿಯಾಗಿ ನಿಲ್ಲೋ ಮನಸ್ಸಿಲ್ಲ ಅಂತ nikhil kumaraswamy ಹೇಳಿದ ನಂತರ ಕೂಡ ಮತ್ತೆ ಮತ್ತೆ ಇದ್ರ ಬಗ್ಗೆ ಚರ್ಚೆಗಳಾಯ್ತು. ನಾವು ಕೂಡ ಒಂದಷ್ಟು ಸುದ್ದಿ ಮಾಡಿದ್ವಿ, ಇಲ್ಲ ನಿಖಿಲ್ಗೆ ಆ ಮನಸ್ಸಿದೆ, ಆದ್ರೂ ಕೂಡ ಕೊನೆ ಕ್ಷಣದವ್ರು ಕಾಯ್ತಾ ಇದ್ದಾರೆ ಅಂತ. ಆದ್ರೆ ಈಗ ಅನ್ನಿಸ್ತಾ ಇರೋದು ಇಲ್ಲ, ನಿಖಿಲ್ ಇಲ್ಲಿ ಸಂಘಟನೆ ಮಾಡಿ ರಾಜ್ಯಾದ್ಯಂತ ಸಂಘಟನೆ, ಸಿ ವಿ ರಾಮನ್ ನಗರ ಕೂಡ ಸಂಘಟನೆ ಮಾಡಕ್ಕೆ ಓಡಾಡಿದ್ರು ಸದಸ್ಯತ್ವಕ್ಕೆ ನಿನ್ನೆ. ಸೊ ಹಾಗಾಗಿ ನಿಖಿಲ್ಗೆ ಇಲ್ಲಿ ನಿಲ್ಲುವಂತ ಮನಸ್ಸಿಲ್ಲದೆ ಇದ್ರು ಕೂಡ ರಾಜ್ಯಾದ್ಯಂತ ಜೆ ಡಿ ಎಸ್ನ ಕಟ್ಟುವಂತ, ರಾಜ್ಯದ ಮುಂದಿನ ಜೆ ಡಿ ಎಸ್ ನಾಯಕರಾಗುವಂತ ಲೆಕ್ಕಾಚಾರದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಸಂಘಟನೆ ಮಾಡ್ತಾ. ಇಲ್ಲಿಗೆ ಅಭ್ಯರ್ಥಿನಿಗೆ ಜಯಮುತ್ತು ಅಂತ ಹೇಳಿದ್ವಿ, ಜಯಮುತ್ತು ಅಭ್ಯರ್ಥಿ ಆಗ್ತಾರೆ ಅಂತ ಹೇಳಿ ಅವರನ್ನ ಕಣಕ್ಕಿಳಿಸೋಣ ಅನ್ನುವಂಥ ಆಲೋಚನೆ ಕುಮಾರಸ್ವಾಮಿ ಅವ್ರಿಗಿದ್ರು ಇರ್ಬೋದು. ಏನೇ ಆಗ್ಲಿ, ನನ್ನ ಕ್ಷೇತ್ರದಲ್ಲಿ ನನಗೆ ಪ್ರತಿಸ್ಪರ್ಧಿಯಾಗಿ ಯಾರು ಬೆಳಿಬಾರ್ದು ಅನ್ನೋದು ಕುಮಾರಸ್ವಾಮಿ ಅವ್ರ ತಲೆಯಲ್ಲಿ ಇದ್ದೇ ಇರುತ್ತೆ. ಸಿ ಪಿ ಯೋಗೇಶ್ವರ್ಗೆ ಜೆ ಡಿ ಎಸ್ ಚಿಹ್ನೆ ಅಡಿ ಟಿಕೆಟ್ ಕೊಟ್ಟು ಗೆಲ್ಸಿದ್ರು ಕೊನೆಗೆ ಅವರು ನನ್ನ ಸ್ಪ ಪ್ರತಿಸ್ಪರ್ಧಿ ಆಗೇ ಆಗ್ತಾರೆ ಅಂತ ಅವ್ರಿಗೆ ಗೊತ್ತು. ಈಗ ಮುಂದಿನ ಚುನಾವಣೆಗಳಲ್ಲಿ B J P J D S ಮೈತ್ರಿ ಹೀಗೆ ಇರುತ್ತೋ ಏನೋ ಯಾರಿಗೆ ಗೊತ್ತು. ಒಂದು ವೇಳೆ ಮೈತ್ರಿ ಮುರಿದ್ರೆ ಆಗ ಶಾಸಕರಾಗಿ ಸಿ ಪಿ ಯೋಗೇಶ್ವರ್ ಇದ್ರೂ ಕೂಡ ಮುಂದಿನ ಚುನಾವಣೆ ವೇಳೆಗೆ ಇದು ಸಿ ಪಿ ಯೋಗೇಶ್ವರ್ ಅವರ ಕಡೆಗೆ ದೊಡ್ಡ ಮಟ್ಟಿಗೆ ಮತದಾರರು ವಾಲ್ತಾರೆ. ಈಗಾಗಲೇ ಮಾಜಿ ಮುಖ್ಯಮಂತ್ರಿ ಆಗಿದ್ರು ಕೂಡ ಸಿ ಪಿ ಯೋಗೇಶ್ವರ್ ಟಕ್ಕರ್ ಕೊಟ್ಟೇನೆ ಸೋಲ್ತಾ ಇದ್ದಾರೆ, ಕುಮಾರಸ್ವಾಮಿ ಅವರ ಹತ್ತಿರ ಹತ್ತಿರ ಮತಗಳನ್ನು ತಗೋತಾ ಇದ್ದಾರೆ. ಹಾಗಾಗಿ ಈ ನಡುವೆ ನಾನು ಇನ್ನೊಬ್ಬನ ಬೆಳೆಯೋಕ್ ಬಿಟ್ಕೊಂಡ್ರೆ ನನ್ನ ಕ್ಷೇತ್ರ ನಾನೇ ಕಳ್ಕೊಂಡಂಗಾಗ್ಬಿಡುತ್ತೆ ಅನ್ನುವಂಥ ಆ ಭಯ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಎಷ್ಟೆಲ್ಲ ಸರ್ಕಸ್ಗಳನ್ನ ಕುಮಾರಸ್ವಾಮಿ ಮಾಡ್ತಾ ಇದ್ದಾರೆ ಅಂದ್ರೆ, ಸ್ವಂತ ತಮ್ಮ ಬಾಯಿಂದ ಚನ್ನಪಟ್ಟಣ ಟಿಕೆಟ್ ಯಾರಿಗೆ ಅಂದ್ರೆ ನಿಖಿಲ್ c p yogeshwar ಅವ್ರಿಗೆ ಅಂತ ಹೇಳೋದಕ್ಕೆ ಅವರ ಬಾಯಿಂದ ಬರ್ತಾ ಇಲ್ಲ ಅಂತ ಹೇಳಿ ಕಾಣಿಸ್ತಾ ಇರೋದು. ಇಲ್ಲಿ d k shivakumar ಅವರ ಪ್ಲಾನ್ ಅಂತೂ ಪಕ್ಕಾ ಆಗಿದೆ. ಅವ್ರು ಯಾವ ರೀತಿನೂ ತಲೆ ಕೆಡಿಸ್ಕೋತಾ ಇಲ್ಲ. ಈಗಾಗಲೇ ಎಲ್ಲದನ್ನೂ ನಾನು ಮಾಡಿದ್ದೀನಿ, ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಅಂತ ಹೇಳಿದ್ದೀನಿ, ಯಾರನ್ನು ಬೇಕಾದ್ರೂ ನಿಲ್ಲಿಸ್ತೀನಿ, ಗೆದ್ಕೊಂಬರೋಣ ಅಷ್ಟೇ ಅನ್ನೋ ರೀತಿಯಲ್ಲಿ d k shivakumar ತಯಾರಿ ಇದೆ. ಹಾಗಾಗಿ ಅವ್ರಿಗೆ ಈ ಕ್ಷೇತ್ರಕ್ಕೆ ಯಾರನ್ನು ಅಭ್ಯರ್ಥಿ ಮಾಡ್ತಾರೆ ಅನ್ನುವಂಥದ್ದು J D S B J P ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಒಂದು ವೇಳೆ jds ಇಂದ ಯಾರಾದರೂ ಸಾಮಾನ್ಯ ಕಾರ್ಯಕರ್ತ ಅಥವಾ ಜಯಮುತ್ತು ತರದವ್ರ ಅಭ್ಯರ್ಥಿ ಆದ್ರೆ d k shivakumar ಅವತ್ತೇ ಸೆಲೆಬ್ರೇಷನ್ನೇ ಶುರು ಮಾಡ್ಕೊಬಿಡ್ತಾರೆ, ಹಬ್ಬ ನಾವು ಗೆದ್ದಾಯ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದು ತಲೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇದ್ ಇದ್ದೇ ಇರುತ್ತೆ. ಅದಕ್ಕೆ ಏನ್ ಮಾಡ್ತಾರೆ, ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಅನ್ನೋದು ಎಲ್ಲರೂ ತಲೆಯಲ್ಲಿ ಕೊರಿತಾ ಇರುವಂತ ವಿಚಾರ. ಇನ್ನು ಉಪಚುನಾವಣೆ ಹಿನ್ನೆಲೆಯಲ್ಲಿ ಇನ್ನೂರು ಕೋಟಿ ವೆಚ್ಚದ ಅಭಿವೃದ್ಧಿ ಯೋಜನೆಗೆ ಚಾಲನೆ ಕೊಟ್ಟಾಗಿದೆ d k shivakumar. ಪ್ರತಿ ವಾರ್ಡಲ್ಲಿ ಒಂದು ಕೋಟಿ ವೆಚ್ಚದ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅದ್ರ ಜೊತೆಗೇನೆ ಈಗಾಗಲೇ ನೋಡಿ ಅಲ್ಲಿ ಬೇರೆ ಬೇರೆ ಗ್ರಾಮಗಳಲ್ಲಿ ವಸತಿ ರಹಿತರಿಗೆ ಕುಡ್ಲೂರು ಗ್ರಾಮದಲ್ಲಿ ನೂರೈವತ್ತು, ಪಟ್ಟು ಗ್ರಾಮದಲ್ಲಿ ಇನ್ನೂರು, ವೈಟಿಹಳ್ಳಿಲಿ ವಸತಿ ರಹಿತರಿಗೆ ಎಪ್ಪತ್ತಾರು, ಹೀಗೆ ಒಂಬೈನೂರ ಐವತ್ನಾಲ್ಕು ನಿವೇಶನಗಳ ಹಂಚಿಕೆ ಆಗಿ ಆಗಿದೆ. ಅಂದ್ರೆ ಒಂದಷ್ಟು ಲಕ್ಷ ಮತಗಳ ಮೇಲೆ ಕಣ್ಣಿಟ್ಟ ಹಾಗೆ ಆಗಿದೆ. ಇನ್ನು ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಿಂದ ನಗರದ ತಟ್ಟೆಕೆರೆ ಕುಡಿಯುವ ನೀರಿನ ಕಟ್ಟೆ ಬಳಿ ಸುಮಾರು ಆರು ಕೋಟಿ ರು ವೆಚ್ಚದ ಕ್ರೀಡಾಂಗಣ ಅಭಿವೃದ್ಧಿ, ಲೋಕೋಪಯೋಗಿ ಇಲಾಖೆಯಿಂದ ಪೆಟ್ಟಾಶಾಲೆ ಬಳಿ ಐದು ಕೋಟಿ ವೆಚ್ಚದಲ್ಲಿ ಆಟದ ಮೈದಾನ, ಮದಿನಾ ಚೌಕಲ್ಲಿ ಅಲ್ಪಸಂಖ್ಯಾತರ ಹದಿನಾಲ್ಕು ವಾರ್ಡ್ಗಳಲ್ಲಿ ರಸ್ತೆ ಅಭಿವೃದ್ಧಿಗೆ ಹದಿನಾರು ಕೋಟಿ, ಇನ್ನು ಮಂಗಳವಾರ ಪೇಟೆಯಲ್ಲಿ ಎಸ್ ಎಫ್ ಸಿ ವಿಶೇಷ ಅನುದಾನದಲ್ಲಿ ವಾರ್ಡ್ಗೆ ತಲಾ ಒಂದು ಕೋಟಿಯಂತೆ ಮೂವತ್ತೊಂದು ವಾರ್ಡ್ಗಳಲ್ಲಿ ಮೂವತ್ತೊಂದು ಕೋಟಿ ವೆಚ್ಚದಲ್ಲಿ ಕಾಮಗಾರಿ, ಚರಂಡಿ ಅಭಿವೃದ್ಧಿ ಕಾಮಗಾರಿ, ಹೀಗೆ d k shivakumar ಇಡೀ ಚನ್ನಪಟ್ಟಣ ಕಬ್ಜಾ ಮಾಡ್ಕೊಳ್ಳೋಕೆ ಎಲ್ಲಾ ತರ ತಯಾರಿ ಮಾಡ್ಕೊಂಡಿದ್ದಾರೆ. ಇನ್ನೇನಿದ್ರು ಆ ಕಡೆನೋ ಈ ಕಡೆನೋ ಆ ಕಡೆನೋ ಈ ಕಡೆನೋ ಅಂತ ಒದ್ದಾಡ್ತಾ ಇರುವಂತ ಎಚ್ ಡಿ ಕುಮಾರಸ್ವಾಮಿ ಒಂದು ದಿಟ್ಟ ನಿರ್ಧಾರ ತಗೊಂಡ್ರೆ ಪೈಪೋಟಿ ಇರುತ್ತೆ. ಇಲ್ಲ ಅಂದ್ರೆ ತ್ರಿಕೋನ ಸ್ಪರ್ಧೆಯಲ್ಲಿ C P Yogeshwar versus B J P J D S versus Congress ಸ್ಪರ್ಧೆ ಆದರೂ ಕೂಡ ಅಚ್ಚರಿ ಇಲ್ಲ.